ಹಾಯ್ ಎಲ್ಲರಿಗೂ ನಮಸ್ಕಾರ, welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇದೇನಪ್ಪ ಕಿಚನ್ನ ಇಷ್ಟೊಂದು ಮೆಸ್ಸಿಯಾಗಿ ಇಟ್ಕೊಂಡಿದ್ದಾಳೆ, ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ಇದನ್ನೇ ಹಾಕ್ತಿದ್ದಾಳೆ ಅಂತ ಅನ್ಕೊಬೇಡಿ. ನನ್ನ ಡೈಲಿ ರೋಟೀನ್ ಬೆಳಗ್ಗೆ ಹೊತ್ತು ಕ್ಲೀನಿಂಗಿಂದನೇ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲರೂ ರಾತ್ರಿನೇ ಊಟ ಎಲ್ಲ ಮುಗಿಸಿದ ತಕ್ಷಣವೇ ಅಡುಗೆ ಮನೆ ಪೂರ್ತಿ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟು ಆಮೇಲೆ ಮಲ್ಕೊತಾರೆ. ಬಟ್ ನನ್ನ ರೋಟೀನು ಇಲ್ಲಿ ಕಂಪ್ಲೀಟಾಗಿ ಚೇಂಜ್ ಆಗಿರುತ್ತೆ. ಸೊ ಹಂಗಾಗಿ ನನ್ನ ರೋಟೀನ್ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ವೀಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಇವಾಗ ನೀವು ಅನ್ಕೊಂತಿರ್ಬೋದು ಎಲ್ಲರಂಗೆ ನೀವು ನೈಟ್ ಹೊತ್ತು ಪಾತ್ರೆ ಎಲ್ಲ ತೊಳೆದಿಟ್ಟು ಮಲ್ಕೋಬೋದಲ್ವಾ ಅಂತ. ನನಗೂ ಅದೇ ರೀತಿ ಇಷ್ಟ, ಆದರೆ ಬಟ್ ಇಲ್ಲ ಆ ಥರ ಆಗಲ್ಲ. ಯಾಕೆ ಅಂದರೆ ನಮ್ಮ ಮನೆಯವ್ರ ಕೆಲಸದಿಂದ ಬರೋದೇ ಹನ್ನೊಂದುವರೆ ತಪ್ಪಿದ್ರೆ ಹನ್ನೆರಡು ಗಂಟೆ ಆಗುತ್ತೆ. ಅವ್ರು ಬಂದು ಊಟ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಒಂದು ಗಂಟೆ ಆಗಿರುತ್ತೆ. ಸೊ ಅವ್ರ ಟೈಮಿಂಗ್ಸಿಗೆ ನಾನು ಫಿಕ್ಸ್ ಆದರೆ ಬೆಳಗ್ಗೆ ಹೊತ್ತು ಚಿನ್ನು ಸ್ಕೂಲ್ ಇರುತ್ತೆ ಅಲ್ವಾ, ಚಿನ್ನುನ ಸ್ಕೂಲಿಗೆ ಕಳ್ಸೋಕ್ಕೆ ನನಗೂ ಹಿಂಸೆ ಆಗುತ್ತೆ. ಮಾಮೂಲಿಯಾಗಿ ಹತ್ತು ಗಂಟೆ ಮಲ್ಕೊಂಡ್ರೆ ಆರು ಗಂಟೆಗೆ ಎದ್ದೇಳೋಕೆ ಕಷ್ಟ, ಅಂಥದ್ರಲ್ಲಿ ಮಧ್ಯರಾತ್ರಿ ಒಂದು ಗಂಟೆಗೆ ಮಲ್ಕೊಂಡು ಆರು ಗಂಟೆಗೆ ಎದ್ದೇಳೋಕ್ಕಾಗಲ್ಲ ಅಲ್ವಾ. ಅದು ಅಲ್ಲದೆ ಆ ಥರ ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೊಬಿಟ್ರೆ ನನಗೂ ನಿದ್ದೆ ಆಗಲ್ಲ. ಸೊ ಬೆಳಗ್ಗೆಗೆ ಕೆಲಸ ಮಾಡೋಕ್ಕೂ ಮನಸ್ಸಿರಲ್ಲ, ಅದು ಅಲ್ಲದೆ ಮಕ್ಕಳು ನೋಡ್ಕೊಳ್ಳೋಕ್ಕೂ ತುಂಬ ಕಷ್ಟ ಆಗುತ್ತೆ. ನಮ್ಮ ಲೈಫಲ್ಲಿ ನಮಗೆ ಯಾವ ರೀತಿ ಕಂಫರ್ಟಬಲ್ ಆಗಿರುತ್ತೋ ಆ ಥರ ಟೈಮಿಂಗ್ಸ ಸೆಟ್ ಮಾಡಿಕೊಂಡ್ರೆ ಒಳ್ಳೆಯದು ಅಲ್ವಾ. ಎಲ್ಲನೂ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಎಲ್ಲರೂ ಪಾತ್ರೆ ತೊಳೆದಿಟ್ಟರು ಮಲ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಅದೇ ರೀತಿ ಮಾಡೋಕ್ಕೋದ್ರೆ ನನಗೆ ಕಂಪ್ಲೀಟಾಗಿ ನಿದ್ದೆನೂ ಆಗಲ್ಲ, ಮತ್ತು ಅವತ್ತಿನ ದಿನ ಎಲ್ಲ ಫುಲ್ ಮೂಡ್ ಆಫ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವಿ ಅಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ಬೋದು ಬೆಳಗ್ಗೆ ಹೊತ್ತು. ಸರಿ, ಇವಾಗ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ಎಗ್ ಬಿರಿಯಾನಿ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಒಂದು ಸೈಡು ಮೊಟ್ಟೆನೇ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇವತ್ತು ಒಂದು ಐದಾರು ಜನಕ್ಕಾಗೋ ಹಾಗೆ ಎಗ್ ಬಿರಿಯಾನಿನ ಮಾಡ್ತಾ ಇದ್ದೀನಿ. ಮೊಟ್ಟೆ ಬೇಯುವಾಗ ಸ್ವಲ್ಪ ಈರುಳ್ಳಿ ಸಿಪ್ಪೆ ಮತ್ತು ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಮೊಟ್ಟೆ ಸಿಪ್ಪೆನೇ ಈಸಿಯಾಗಿ ಬಿಡಿಸ್ಬೋದು ಮತ್ತು ಕಲರು ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಈರುಳ್ಳಿ ಸಿಪ್ಪೆನ ಹಾಕ್ತಾ ಇದ್ದೀನಿ. ಅದು ಸೈಡಲ್ಲಿ ಬೇಯಕ್ಕೆ ಇಟ್ಕೊಂಡು ಈ ಕಡೆ ಸೈಡು ಮಕ್ಕಳಿಗೆ ಹಾಲನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಯಾವ ರೀತಿ ಹಾಲು ಕುಡಿತಾರೆ ಅಂತ ಅಂದರೆ ಒಬ್ಬನಿಗೆ ಪ್ಲೇನ್ ಹಾಲು ಕೊಡಬೇಕು, ಇನ್ನೊಬ್ಬನಿಗೆ ಬೂಸ್ಟ್ ಹಾಕಿ ಕೊಡಬೇಕು. ಒಬ್ಬನು ಕುಡಿಯೋದು ಇನ್ನೊಬ್ನು ಇಷ್ಟಪಡಲ್ಲ. ಸೊ ಹಂಗಾಗಿ ಎರಡು ಥರ ಹಾಲನ್ನ ಪ್ರಿಪೇರ್ ಮಾಡಿಬಿಟ್ಟು ಅವರಿಗೆ ಟಿ ವಿ ಹಾಕ್ಕೊಟ್ಬಿಟ್ಟು ಇವಾಗ ತಿಂಡಿ ಮಾಡೋಣ ಅಂತೇಳಿ ಬಂದಿದ್ದೀನಿ. ಮೊದಲಿಗೆ ಇವಾಗ ಟೊಮೊಟೊ ಈರುಳ್ಳಿನ ಸಿಪ್ಪೆಲ್ಲ ಸೋಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಮಾಡ್ಕೋಬೋದು ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಹಾಲು ತಗೊಬಂದರು, ಗೋಡನಲ್ಲಿ ಟೀ ಬೇಕು ಅಂತ ಕೇಳಿದರು. ಸೊ ಹಂಗಾಗಿ ಫಸ್ಟ್ ಟೀ ಕಾಸು ಕೊಟ್ಬಿಡೋಣ ಅಂತೇಳಿ ಹಾಲನ್ನ ಕಾಯಕ್ಕೆ ಇಟ್ಕೊತಾ ಇದ್ದೀನಿ. ಹಾಲನ್ನ ಕಾಯಕ್ಕೆ ಇಟ್ಬಿಟ್ಟು ಇವಾಗ ಕಟ್ಟಿಂಗ್ ಕೆಲಸ ಮುಗಿಸ್ಕೊಬೇಡೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಇವರಿಬ್ಬರು ಲೋಟನೇ ತಂದ್ಕೊಡ್ಲಿಲ್ಲ, ಹಾಲು ಕುಡ್ದಿದ್ದು ಇನ್ನೂ ಕುಡ್ದಿಲ್ಲ ಅಂತ ಅಂದ್ಕೊಂಡು ಏನು ಮಾಡ್ತಿದ್ದಾರೆ ನೋಡೋಣ ಅಂತೇಳಿ ಹಾಲಿಗೆ ಹೋದರೆ ಇವ್ರ ಪಾಡಿಗೆ ಇವ್ರು ಆಟ ಆಡ್ತಾ ಇದ್ದಾರೆ. ಹಾಲಂತೂ ಪಕ್ಕಕ್ಕೂ ತಗೊಂಡಿಲ್ಲ ಇವರು, ಕೈಗೆ ಇಟ್ಕೊಂಡಿಲ್ಲ.
ಮಕ್ಕಳು ಬೇರೆ ಕಡೆ ಅಂದರೆ ಹೊರಗಡೆ ಫುಡ್ ತಿಂತೀವಿ ಅಂದರೆ ಆರಾಮಾಗಿ ಹೊಡೆದಾಡ್ಕೊಂಡು ಕಿತ್ತಾಡ್ಕೊಂಡು ತಿಂತಾರೆ. ಅದೇ ಬಟ್ ಹಾಲು, ಊಟ, ತಿಂಡಿ ಅಂದರೆ ಅಲರ್ಜಿ ಆಗಿಬಿಡುತ್ತೆ ಅವರಿಗೆ.
ಅಮ್ಮಂದಿರಿಗೆ
ಯಾವುದ್ರಲ್ಲಿ ಸಿಟ್ಟು ಬರುತ್ತೆ ಇಲ್ವೋ ಗೊತ್ತಿಲ್ಲ, ಮಕ್ಕಳು ಊಟ ತಿಂಡಿ ಮಾಡಲಿಲ್ಲ ಅಂದರೆ ತುಂಬ ಅಂದರೆ ತುಂಬ ಸಿಟ್ಟು ಬರುತ್ತೆ. ನನಗೂ ಹಾಗೆ ಎಷ್ಟೇ ಅರಗಿದ್ರು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಬಟ್ ಇವರು ಊಟ ತಿಂಡಿ ವಿಷಯದಲ್ಲಿ ತುಂಬ ರೋಸ್ತಾರೆ ನನ್ನ. ಹಂಗಾಗಿ ಇವಾಗ ಅದ್ಲಿಸ್ಬಿಟ್ಟು ಮತ್ತೆ ಟಿ ವಿ ಆಫ್ ಮಾಡೋಗಿದ್ದೆ ಬೈದ್ಬಿಟ್ಟು. ಆದರೂ ಕುಡಿತಿರ್ಲಿಲ್ಲ ಅಂತೇಳಿ ಟಿ ವಿ ಹಾಕ್ಕೊಟ್ರೆ ಕುಡಿತೀನಿ ಅಂತ ಅಂದರು. ಇವಾಗ ಅವರಿಗೆ ಟಿ ವಿನ ಹಾಕ್ಕೊಟ್ಟು ಬಂದೆ ಹಾಲು ಕುಡಿತಾ ಇದ್ರು. ಅಡುಗೆ ಮನೆಯಲ್ಲಿ ಮೊಟ್ಟೆ ಎಲ್ಲ ಬೇಯೋಕೆ ಇಟ್ಟಿದ್ನಲ್ಲ, ಅದು ಇವಾಗ ಒಂದು ಕಡೆ ಮೊಟ್ಟೆನೂ ಕೂಡ ಬೆಂದಿತ್ತು, ಟೀ ರೆಡಿಯಾಗಿತ್ತು. ಹಾಲೆಲ್ಲ ಕಾಯೋಕ್ಕಿಟ್ಟು ತೆಗೆದಿಟ್ಬಿಟ್ಟು ಗೋಡೌನ್ಗೆ ಹೋಗಿ ಟೀನ ಕೊಟ್ಬಿಟ್ಟು ಮೊಟ್ಟೆನ ಸುಳಿತಾ ಇದ್ದೀನಿ. ಇವಾಗ ನೀವೇ ನೋಡ್ತಿರ್ಬೋದು ಮೊಟ್ಟೆ ಸಿಪ್ಪೆ ಎಷ್ಟು ಚೆನ್ನಾಗಿ ಬಂದಿದೆ ಮತ್ತು ಕಲ್ಲರು ಮೊಟ್ಟೆದು ಹೆಂಗಿದೆ ಅಂತ ನೀವೇ ನೋಡ್ತಿರ್ಬೋದು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಎಷ್ಟೇ ಕೆಲಸದಲ್ಲಿ ಬ್ಯುಸಿಯಾಗಿದ್ದರೂ ಕೂಡ ಮಕ್ಕಳು ಏನು ಮಾಡ್ತಿದ್ದಾರೆ ಅಂತ ಒಂದು ಸ್ವಲ್ಪ ಗಮನ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಅವ್ರು ಮಾಡೋ ಕೆಲಸ ಒಂದಾ ಎರಡಾ. ಇವಾಗ ಅವರಿಗೆ ಸ್ವಲ್ಪ ಲೇಟಾಗಿತ್ತು, ಹೊಟ್ಟೆ ಹಸಿತಾಯಿತ್ತು ಅಂತ ಅಂತಾಯಿದ್ರು. ಸೊ ಒಂದು ಎರಡು ದೋಸೆನ ಉಯ್ ಕೊಟ್ಬಿಟ್ಟು ಬ ತಿನ್ನೋಕೆ ಕೊಟ್ಬಿಟ್ಟು ಬಂದೆ. ಟಿ ವಿನ ನೋಡಿಕೊಂಡು ತಿಂತಾಯಿದ್ರು. ಇವಾಗ ಎಗ್ ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ, ಖಾರ ಪುಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಈ ಥರ ಮೊಟ್ಟೆನ ಫ್ರೈ ಮಾಡ್ಕೊಬೇಕು. ಎಣ್ಣೆ ಸಾಲ್ಟು ಹಾಕೋದೆಲ್ಲ ಆ ವಿಡಿಯೋ ಮಾತ್ರ ಸ್ಕಿಪ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾನಿವತ್ತು ಎಗ್ ಬಿರಿಯಾನಿನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ತುಪ್ಪನ ಹಾಕೊತಾ ಇದ್ದೀನಿ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಹಾಕಿದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಎಣ್ಣೆ ತುಪ್ಪ ಕಾದಾದ್ಮೇಲೆ ಇವಾಗ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಸ್ಪೈಸಸ್ ಅಂದರೆ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಬಿರಿಯಾನಿ ಎಲೆ ಮತ್ತು ಮರಾಠಿ ಮೊಗ್ಗು, ಲವಂಗ, ಏಲಕ್ಕಿ ಕಾಯಿ, ಚಕ್ಕೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿದ್ದಾದಮೇಲೆ ಈರುಳ್ಳಿನ ಸಣ್ಣದಾಗಿ ಉದ್ದುದ್ದಾಗಿ ಕಟ್ ಮಾಡಿರೋ ಈರುಳ್ಳಿನ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಬಿರಿಯಾನಿಲಿ ತುಂಬ ಜನ ತುಂಬ ಥರ ವೆರೈಟಿ ಮಾಡ್ತಾರೆ. ಇದು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಸಿಂಪಲ್ಲಾಗಿ ಮತ್ತು ಬೇಗನೆ ಮಾಡ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ ಎಲ್ಲನೂ ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಮನೇಲೇ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ, ಅದನ್ನು ಹಾಕಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇವತ್ತು ಟಿಫನ್ಗೆ ನಾನು ಆರಿಂದ ಏಳು ಜನಕ್ಕೆ ಆಗೋವರೆಗೂ ಎಗ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಹಂಗಾಗಿ ಯಾವುದೇ ರೀತಿ ಮೆಜರ್ಮೆಂಟ್ ಹೇಳ್ತಾ ಇಲ್ಲ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಪುದೀನ ಸೊಪ್ಪು ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡು ಕಸ್ತೂರಿ ಮೇಥಿನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ಎಗ್ ಬಿರಿಯಾನಿ ಬರುತ್ತೆ. ಇವಾಗ ನಾನು ಟೊಮೊಟೊ ಪ್ಯೂರಿನ ಹಾಕ್ತಾ ಇದ್ದೀನಿ. ಟೊಮೊಟೊ ಪ್ಯೂರಿ ಹಾಕೋದ್ರಿಂದ ಒಳ್ಳೆ ಕಲ್ಲರು ಬರುತ್ತೆ, ಜೊತೆಗೆ ಫ್ಲೇವರು ಕೂಡ ಚೆನ್ನಾಗಿರುತ್ತೆ.
ಟೊಮೊಟೊ ಪ್ಯೂರಿ ಹಾಕಿದ ಮೇಲೆ ಎಣ್ಣೆ ಬಿಡೋವರೆಗೆ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕ್ಕೊತಾ ಇದ್ದೀನಿ. ಇಷ್ಟೊಂದು ಜಾಸ್ತಿ ಮೊಸರು ಹಾಕಬೇಕು ಅಂತ ಯೋಚನೆ ಮಾಡಬೇಡಿ, ನಾನು ಇವತ್ತು ಐದಾರು ಜನಕ್ಕೆ ಮಾಡೋದ್ರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಇವಾಗ ಮೊಸರನ್ನ ಹಾಕಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಬಿರಿಯಾನಿ ಮಸಾಲ, ಮತ್ತು ಗರಂ ಮಸಾಲ, ಧನಿಯಾ ಪುಡಿ, ಸಾಲ್ಟು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ, ಅಂದರೆ ಅದೇ ಎಣ್ಣೆ ಬಿಡೋ ಗಂಟ ಫ್ರೈ ಮಾಡ್ಕೊಬೇಕು. ಇವಾಗ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀರು ಕುದಿ ಬರಬೇಕಾದ್ರೆ ಅಕ್ಕಿನ ತೊಳೆದು ಹಾಕ್ಕೊತಾ ಇದ್ದೀನಿ. ಒಂದೊಳ್ಳೆ ಮಿಕ್ಸ್ ಕೊಟ್ಟಿದ್ದಾದಮೇಲೆ ಉಪ್ಪು ಸಪ್ಪೆನ ಇವಾಗಲೇ ನೋಡ್ಕೊಬೋದು. ಸ್ವಲ್ಪ ಸಾಲ್ಟ್ ಕಮ್ಮಿ ಅಂತ ಅನ್ನಿಸ್ತು, ಹಂಗಾಗಿ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಅಕ್ಕಿ ಹಾಕಿದ ಮೇಲೆ ಒಂದು ಕುದಿ ಬರಬೇಕು. ಅದಾದಮೇಲೆ ನಾನು ಮೊಟ್ಟೆ ಬೇಯಿಸಿಟ್ಕೊಂಡಿರ್ತೀನಲ್ವ ಫ್ರೈ ಮಾಡಿ, ಅದನ್ನು ಮೇಲೆ ಹಾಕ್ಕೊಂಡು ಲೆಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಬರೀ ಒಂದೇ ಒಂದು ವಿಷಲ್ ಮಾತ್ರ ಕೂಗಿಸ್ತಾ ಇದ್ದೀನಿ. ಯಾಕೆಂದರೆ ಕುದಿ ಬರ್ಬೇಕಾದ್ರೆ ಅಕ್ಕಿ ಹಾಕಿರ್ತೀವಿ ಮತ್ತು ಓಪನಲ್ಲೇ ಒಂದು ಕುದಿ ಬೇಯಿಸಿರ್ತೀವಲ್ಲ, ಹಂಗಾಗಿ ಒಂದು ವಿಷಲ್ ಸಾಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು ವಿಷಲ್ ಕೂಲಾಗಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದ್ರ ಜೊತೆಗೆ ಎ ಬಿ ಸಿ ಜ್ಯೂಸನ್ನ ಕೂಡ ಮಾಡ್ಕೊಂಡಿದ್ದೆ. ಇವತ್ತಿನ ಟಿಫನ್ ಈ ಥರ ಇತ್ತು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. Thank you for watching.